ಹಾಯ್ ಎಲ್ರಿಗೂ ನಮಸ್ಕಾರ. Welcome to Mamatha Kannada cooking channel. ನೋಡಿ, ನಾನು ಸೊಪ್ಪು ತೋರಿಸ್ತೀನಲ್ಲ, ಇದು ಗದ್ದೆದು, ತುಂಬ ಚೆನ್ನಾಗಿರುತ್ತೆ. ಕಾಸು ಕೊಡ್ತಾರೋ ಸೊಪ್ಪಿಗಿಂತ ಇದು ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಇದು ನಾರಿಬೇಳೆ ಸೊಪ್ಪು ಅಂತ, ಮತ್ತು ಗಾಣಕೆ ಸೊಪ್ಪು. ಈ ಸೊಪ್ಪುಗಳಿಂದ ಆರೋಗ್ಯಕ್ಕೆ ತುಂಬ ಲಾಭಗಳಿವೆ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾಂಬಾರು. ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇದನ್ನೆಲ್ಲ. ಇನ್ನೂ ನಾನು ಕ್ಲೀನ್ ಮಾಡಿಲ್ಲ, ಸೋಸಿ ನೀಟಾಗಿ ವಾಶ್ ಮಾಡಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಈ ದುಡ್ಡು ಕೊಡ್ತಾರೋ ಸೊಪ್ಪಲ್ಲಿ ಉಪ್ಪಾಗಿ ಬೆಳೆಸಿರ್ತಾರೆ, ಅಷ್ಟು ಸಾರು ರುಚಿ ಬರಲ್ಲ, ತಿಂದರೂ ಏನಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೋಡಿ, ಸೊಪ್ಪಲ್ಲೇ ಎಷ್ಟು ನೂರ ಒಂದು ಜಾತಿ ಅಂತಾರೆ, ಆ ಹೆಸರೆಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಈ ಥರ ಎಲ್ಲ ಹೂ ಬಿಟ್ಟಿರುತ್ತೆ ಇದು ತುದಿಲಿ. ಇದನ್ನು ಕ್ಲೀನ್ ಮಾಡ್ಕೋಬೇಕು. ಈ ಥರ ಎಲ್ಲ ಗಲೀಜಿರುತ್ತೆ, ಕ್ಲೀನ್ ಮಾಡ್ಕೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ನೀವೇನಾದರೂ ಹಳ್ಳಿಗೆ ಹೋಗಿರ ಅಥವಾ ಹಳ್ಳಿಯಿಂದ ನಿಮಗೆ ಸೊಪ್ಪನ್ನು ತಂದರೆ ಈ ಥರ ಮಾಡಿ ತಿನ್ನಿ. ಇದು ನಾಟಿ ಸ್ಟೈಲಲ್ಲಿ ಬರುತ್ತೆ ಮೊಸಪ್ಪು, ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಇದಕ್ಕೆ ಏನೇನು ಬೇಕು ಅನ್ನೋ ಸಾಮಗ್ರಿಗಳನ್ನು ಹೇಳ್ತೀನಿ. ಮೊದಲನೇದಾಗಿ ಬದನೆಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ತೆಂಗಿನಕಾಯಿ, ತೊಗರಿಬೇಳೆ, ಹೆಸರುಬೇಳೆ, ಹುಳಿ ಸಾಂಬಾರು ಪುಡಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಮೊದಲು ರೆಡಿ ಮಾಡ್ಕೊಂಡ್ಬಿಡಿ. ನೋಡ್ತಾ ಇದ್ದೀರಲ್ಲ, ಇಷ್ಟು ಇಂಗ್ರೀಡಿಯೆಂಟ್ಸ್. ನೆಕ್ಸ್ಟು ನಾನು ಬೇಯೋದಕ್ಕೆ ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರೋಂತಹ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಜೀರಿಗೆ, ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ, ನಾಲ್ಕು ಹುಳಿ ಸಾಕು. ತೊಗರಿಬೇಳೆ ತೊಗರಿಬೇಳೆ ಸ್ವಲ್ಪ ಇತ್ತು, ಆ ಕಾರಣದಿಂದ ನಾನು ಹೆಸರುಬೇಳೆಯನ್ನು ಒಂದು ಕಪ್ ಯೂಸ್ ಮಾಡ್ತಿದ್ದೀನಿ. ಎರಡು ಟೊಮೊಟೊ ಹಾಕ್ಕೋತಿದ್ದೀನಿ ಕಟ್ ಮಾಡಿ. ವಾಶ್ ಮಾಡಿ ಇಟ್ಕೊಂಡಿರೋಂತಹ ಸೊಪ್ಪನ್ನು ಬೇಯೋದಕ್ಕೆ ಅಂತ ನಾವು ಹಾಕಬೇಕು. ನಾವು ಅಡಿಗೆ ಎಲ್ಲನೂ ಕಾಳು ಕಡ್ಡಿನ ಹಾಕ್ಬಿಟ್ಟು ಮೇಲೆ ಸೊಪ್ಪು ತುಂಬೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಸೊಪ್ಪು ತುಂಬಿ ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀನಿ. ಉಪ್ಪು ಹಾಕಿ ನೀರು ಹಾಕಿ ಇದನ್ನು ನಾನು ಬೇಯೋಕ್ಕಿಡ್ತೀನಿ. ಒಂದು ಮೂರು ವಿಸಲ್ ಆದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಮೂರಿಂದ ನಾಲ್ಕು ವಿಸಲ್ ಅಂದ್ಕೊಳ್ಳಿ, ಬೆಂದಷ್ಟು ನಮಗೆ ರುಚಿ ಜಾಸ್ತಿ ಆಗುತ್ತೆ. ಈಗ ಸ್ಟವ್ ಮೇಲೆ ಇಡ್ತೀನಿ. ವಿಸಲ್ ಕೂಗಿ ಒಂದು ಪಾತ್ರೆಗೆ ಬಸ್ಕೊಂಡಿದ್ದೀನಿ ಇದನ್ನು.
ನೋಡಿ ಈ ಥರ ನೋಡಿ, ಮೇ ಅಡಿಲಿ ನೀರಿರುತ್ತೆ. ಈ ನೀರನ್ನು ಸಾಂಬಾರ್ಗೆ ಹಾಕಿದ್ರೇ ಟೇಸ್ಟ್ ಬರೋದು. ನೋಡಿ, ಒಂದು ಜಾರ್ಗೆ ತೆಂಗಿನಕಾಯಿ ಒಂದು ಕಪ್ಪಲ್ಲಿ ಹಾಕೋತಿದ್ದೀನಿ, ಮತ್ತು ಹುಡಿ, ಇವೆರಡನ್ನೇ ರುಬ್ಕೋಬೇಕು. ಈ ಕಾಯಿ ಮತ್ತು ಹುಡಿಯನ್ನು ಮನೆ ಹುಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಹುಳಿ ಸಾರಿನ ಪುಡಿ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಈಗ ಅದೇ ಪಾತ್ರೆಗೆ ಕುಕ್ಕರ್ ಕೂಗಿಸ್ಕೊಂಡಿದ್ನಲ್ಲ, ಅದೇ ಕುಕ್ಕರ್ಗೆ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಜಜ್ಜಿದ್ರೆ ತುಂಬ ಪರಿಮಳ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಮಾಡ್ಕೋಬೇಕು. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಎಲ್ಲರೂ. ಈ ಥರ ಬದನೆಕಾಯಿನ ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ಬಿಡಿ. ಕಾಯಿ ಮತ್ತು ಹುಳಿ ಸಾರಿನ ಪುಡಿ ರುಬ್ಕೊಂಡಿದ್ನಲ್ಲ, ಅದನ್ನು ಒಗ್ಗರಣೆಗೆ ಹಾಕಿ ಅದಾದಮೇಲೆ ಬದನೆಕಾಯಿನ ಹಾಕ್ಕೊಳ್ಳಿ. ಈಗ ನೋಡಿ, ಬೇಯಿಸಿ ಇಟ್ಕೊಂಡಿರುವಂತಹ ಸೊಪ್ಪನ್ನು ನಾನು ರುಬ್ಕೊಳ್ತಿದ್ದೀನಿ. ಇದು ಜಾಸ್ತಿ ನಿಮಗೆ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ರುಬ್ಬಿ, ಆ ಥರ ಒಬ್ಬೊಬ್ಬರು ಇಷ್ಟಪಡ್ತಾರೆ, ಒಬ್ಬೊಬ್ಬರು ಸಾಫ್ಟನ್ನು ಇಷ್ಟಪಡಲ್ಲ. ನಾನು ಮೀಡಿಯಮಾಗಿ ರುಬ್ಬಿ ಹಾಕಿದ್ದೀನಿ. ಕುಕ್ಕಿಂಗ್ ವೀಡಿಯೋಸ್ ಲಿಂಕ್ನ ಇಲ್ಲಿ ಮೇಲೆ ಹಾಕಿದ್ದೀನಿ, ಪ್ಲೀಸ್ ಅದನ್ನು ಕ್ಲಿಕ್ ಮಾಡಿ ನನ್ನ ವೀಡಿಯೋಸ್ಗಳನ್ನು ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಬೇಕಾದ್ರೆ ಮಾಡ್ಬೋದು. ನೋಡಿ, ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಉಪ್ಪು ಆಗಲೇ ಹಾಕಿರ್ತೀನಿ, ನನಗೆ ಸಪ್ಪೆ ಇದೆ ಸ್ವಲ್ಪ, ಅದಕ್ಕೆ ಇನ್ನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಅವರೆಕಾಳನ್ನು ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನಮ್ಮ ಮನೇಲಿ ಇಲ್ಲದೇ ಇರೋ ಕಾರಣ ನಾನು ಹಾಕಿಲ್ಲ, ನೀವು ಹಾಕಿ. ನೋಡಿದ್ರಲ್ಲ, ಬಿಸಿ ಮುದ್ದೆ ಜೊತೆ ಸಾಂಬಾರನ್ನು ಹಾಕ್ಕೊಂಡು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಈಗ ನೋಡ್ತಿದ್ರೇ ವಾವ್ ಗಮ್ ಅಂತಿದೆ, ತಿನ್ನಬೇಕು ಅನಿಸುತ್ತೆ. ವಾವ್, ನೋಡೋಣ ಈಗ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. Thanks for watching.